ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಮನೆಯಲ್ಲಿ ಕೂತು ಬೋರಾಯಿತು, ಹಾಗೆ ಸಂಜೆ ಹೊರಟಿದ್ದು ಮಾಲಿಗೆ. ಫ್ರೆಂಡ್ಸ್, ಇದು ರೈಟಿಗೆ ಕಾಣ್ತಾ ಉಂಟಲ್ಲ, ಇದು ಕಲ್ಚರಲ್ ಪ್ಯಾಲೇಸ್. ಇದು ಇರುವುದು ಶಾರ್ಜಾದಲ್ಲಿ. ಮತ್ತು ಇದು ಕುರಾನ್ ರೌಂಡ್ ಅಬೌಟ್ ಇದ್ದು ಒಪೋಸಿಟಲ್ಲೇ ಇದೆ. ಅಂದರೆ ಈ ಸರ್ಕಲಿಗೆ ಕುರಾನ್ ರೌಂಡ್ ಅಬೌಟ್ ಅಂತ ಹೇಳ್ತಾರೆ. ಯಾಕೆ ಅಂದರೆ ಇಲ್ಲಿ ಒಂದು ದೊಡ್ಡ ಕುರಾನ್ ಬುಕ್ ಉಂಟಲ್ಲ, ಅದು ಓಪನ್ ಮಾಡಿ ಇಟ್ಟಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಖಂಡಿತ ತೋರಿಸ್ತೇನೆ. ಅಂದರೆ ನನ್ನ ಇದು ಲೆಫ್ಟಿಗಿತ್ತು, ಹಾಗೆ ನಿಮಗೆ ತೋರಿಸಲಿಕ್ಕೆ ಆಗಲಿಲ್ಲ. ಇದು ನೋಡಿ, ಈ ಪ್ಯಾಲೇಸ್ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತದೆ ಅಂದರೆ ನೈಟಲ್ಲಿ. ಮತ್ತು ಇಲ್ಲಿ ಇಲ್ಲಿದೆ ಮೂರು ಗೌರ್ಮೆಂಟ್ ಆಫೀಸ್, ಅಂದರೆ ಬಿಲ್ಡಿಂಗ್ಸ್. ತುಂಬ ಬ್ಯೂಟಿಫುಲ್ ಆಯ್ತಾ ನೈಟ್ ನೋಡಲಿಕ್ಕೆ ಇದು. ಮತ್ತು ಈ ಹೋಲಿ ಕುರಾನ್ ಉಂಟಲ್ಲ, ಇದು ರೌಂಡ್ ಅಬೌಟ್ ಇದ್ದು ಸೆಂಟರ್ ಪೀಸ್ ಅಂತ ಹೇಳ್ಬೋದು. ಅಷ್ಟು ಬ್ಯೂಟಿಫುಲ್ ಆಯಿತಾ. ಇದು ನಿಮಗೆ ಕಾಣ್ತಾ ಉಂಟು ರೈಟಿಗೆ, ಇದು ಮಾಸ್ಕ್. ಇದು ಕೂಡ ತುಂಬ ಬ್ಯೂಟಿಫುಲ್. ನೈಟ್ ಆದಾಗೆ ಇದರ ಲೈಟ್ಸ್ ಎಲ್ಲ ಓಪನ್ ಆಗಿ ಬ್ಯೂಟಿಫುಲ್ ಆಯಿತಾ ನೋಡಲಿಕ್ಕೆ. ಇದು ಇನ್ನೊಂದು ಥರ್ಡ್ ಬಿಲ್ಡಿಂಗ್. ಅಂದರೆ ಇದು ಈ ಕುರಾನ್ ರೌಂಡ್ ಅಬೌಟಲ್ಲಿ ಮೂರು ಬಿಲ್ಡಿಂಗ್ ಇದೆ. ಇದು ಎಲ್ಲ ಗೌರ್ಮೆಂಟ್ ಇದು ಬಿಲ್ಡಿಂಗ್ಸ್ ನೋಡಿ. ಈಗ ನಾವು ಬಂದಿದ್ದೇವೆ ಮಾಲಿಗೆ. ಇಲ್ಲಿ ನಾವು ಯಾಕೆ ಬಂದದಂದರೆ, ಅವನಿಗೆ, ನನ್ನ ಮಗನಿಗೆ ಅಂದರೆ ಜೇಸಿಗೆ ಎರಡು ತಿಂಗಳು ಅವನಿಗೆ Summer vacation ಇತ್ತು.
Come G.
ಹಾಗೆ ನಾವಿಲ್ಲಿ ಒಂದು ಮೆಂಬರ್ಶಿಪ್ ತಗೊಂಡಿದ್ದೆವು, ಅಂದರೆ ಅವನಿಗೆ ಫನ್ ಸಿಟಿಯಲ್ಲಿ ಆಡಲಿಕ್ಕೆ. ಹಾಗೆ ಗೊತ್ತಿಲ್ಲ ಇವತ್ತು ಲಾಸ್ಟ್ ಡೇಟ್ ಎಕ್ಸ್ಪೈರಿ ಆಗಿದೆ ಏನು ಗೊತ್ತಿಲ್ಲ. ಹಾಗೆ ಅವನಿಗೆ ಒಂದು ಒನ್ ಟೂ ಅವರ್ಸ್ ಅಂತ ಆಡಲಿಕ್ಕೆ ಅಂತ. ಇಲ್ಲಿ ಮತ್ತು ಆ ಮೆಂಬರ್ಶಿಪ್ ತಗೊಂಡ್ರೆ ಈ ಮಾಲಲ್ಲಿ ಅನ್ಲಿಮಿಟೆಡ್, ನಿಮಗೆ ಎಷ್ಟು ಬೇಕಾದರೂ ಆಟ ಆಡ್ಬೋದು ಮಕ್ಕಳಿಗೆ. ಮತ್ತು ಬೇರೆ ಇಲ್ಲಿ ಈ ಸಮ್ಮರಿಗೆ ಹೊರಗಡೆ ಆಡುವಾಗೆ ಇಲ್ಲ.
Hmm.
ಹಾಗೆ ನಾವು ಚೆಕ್ ಮಾಡಲಿಕ್ಕೆ ನಾನು ಬಂದದ್ದು ಈಗ. ಇದ್ದರೆ ಅವನು ಆಡ್ಬೋದು, ಇಲ್ಲದಿದ್ದರೆ ನಾನು ಅವನಿಗೆ ಕಂಟಿನ್ಯೂ ಮಾಡೋದಿಲ್ಲ ಮೆಂಬರ್ಶಿಪ್.
Dada gone.
ಯಾಕೆಂದರೆ ಈಗ ಅವನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ ಈ ಮಂತಲ್ಲಿ. ಅದಕ್ಕೋಸ್ಕರ ಎಕ್ಸಾಮ್ ಆದಮೇಲೆ ನಾವು ಅವನಿಗೆ ಅದು ರಿನ್ಯೂ ಮಾಡ್ತೇನೆ ನಾನು. ಈಗ ಇಲ್ಲಿ ಬಂದದ್ದು, ಈ ಮಾಲಿಗೆ ಬಂದು ಐಸ್ ಕ್ರೀಮ್ ತಿನ್ನದೆ ಹೋಗಲಿಕ್ಕೆ ಆಗ್ತದೆ, ಅದು ಕೂಡ ಮೆಕ್ಡೊನಲ್ಡ್ಸ್ ಇದ್ದು. ಮತ್ತು ಮೆಕ್ಡೊನಲ್ಡ್ಸ್ ಐಸ್ ಕ್ರೀಮ್ಗೆ ಓನ್ಲಿ ಟೂ ರು ಟೂ ದಿರಮ್ಸ್ ಆಯಿತಾ. ಟೂ ದಿರಮ್ಸ್ ಅಂದರೆ ಇಂಡಿಯಾದ್ದು ಫಿಫ್ಟಿ ರುಪೀಸ್. ಇದು ಒಂದು ಬಿಡಲಿಕ್ಕೆ ಆಗ್ತದೆ, ಆಗೋದಿಲ್ಲಲ್ಲ ನೋಡಿ. ಅವನು ಐಸ್ ಕ್ರೀಮ್ ತಿನ್ನೋದು ಬೇಗ ಬೇಗ ತಿನ್ನೋದಾಯ್ತಾ, ಯಾಕೆಂದರೆ ಅವನು ಬೇಗ ಬೇಗ ತಿಂದ ಮೇಲೆ ನನ್ನ ಐಸ್ ಕ್ರೀಮ್ ತಿನ್ನಲಿಕ್ಕೆ.
Baba, तुका जाय आसलें गे मुझे आईस्क्रीम?
ಈಗ ನೋಡಿ, ನಂದು ಕೂಡ ತಿಂತಾ ಇದ್ದಾನೆ.
हाँ, मुझे कथा तू?
No, this is mine. You're eating.
ಆ.
You're eating yours. This is mine only.
<laughs> Okay ಕಾಕ.
ಅಲ್ಲಿದ್ದು ಐಸ್ ಕ್ರೀಮ್ ತಿಂದಾಯಿತು, ಈಗ ಇಲ್ಲಿ ಕೂಡ ಐಸ್ ಕ್ರೀಮ್ ಬೇಕಂತ ಒಂದು ಜಗಳ. ಹಾಗೆ ಎಲ್ಲ ಕಡೆ ಐಸ್ ಕ್ರೀಮ್ ತಿಂದರೆ ಹೇಗೆ ಅಲ್ಲ. ಹಾಗೆ ಈಗ ಹೋಗುದು ಮನೆಗೆ. ಜಸ್ಟ್ ನೋಡಲಿಕ್ಕೆ ಬಂದದ್ದು ಇದು ಐಸ್ ಕ್ರೀಮು, ಯಾವ ಬ್ರ್ಯಾಂಡ್, ಏನೆಲ್ಲ ಫ್ಲೇವರ್ಸ್ ಇದೆ ಅಂತೆ. ಹಾಗೆ ಮನೆಗೆ ಹೋಗುದು.
ಇಲ್ಲಿ ನಾನು ಲಂಚಿಗೆ ತಯಾರಿ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ತಗೊಂಡಿದ್ದೇನೆ ಸೌತೆಕಾಯಿ. ನೀವು ನೋಡ್ಬೋದು, ಒಳ್ಳೆ ಹಣ್ಣಾದ ಸೌತೆಕಾಯಿ ಆಯಿತಾ. ಇದಕ್ಕೆ ಮ್ಯಾಂಗ್ಳೂರಿಯನ್ ಕ್ಯೂಕುಂಬರ್ ಅಂತಲೂ ಹೇಳ್ತಾರೆ. ಮತ್ತು ಇದರ ಪ್ರೈಸ್ ಎಷ್ಟು ಗೊತ್ತಾ? ಇಲ್ಲಿ ಇದಕ್ಕೆ ಫೈವ್ ದಿರಮ್ಸ್ ಅಂತ, ಅಂದರೆ ಇಂಡಿಯದ್ದು ಒನ್ ಟ್ವೆಂಟಿ ರುಪೀಸ್ ಆಯಿತು. ಮತ್ತು ಅಲ್ಲಿ ಈಗ ಎಷ್ಟು ಪ್ರೈಸ್ ಇದೆ ಅಂತ ನನಗೆ ಗೊತ್ತಿಲ್ಲ. ಮತ್ತು ಕೆಲವೊಮ್ಮೆ ನಾವು ಇಂಡಿಯಾದಿಂದ ಬರುವಾಗ ಈ ಸೌತೆಕಾಯನ್ನು ತರ್ತೇವೆ. ಇದರ ಕರಿ ಮಾಡಿದರೆ ಇದು ಸಾಂಬಾರು ಮತ್ತು ಕೆಲವೊಂದು ರೆಸಿಪೀಸ್ ಇದರಲ್ಲಿ ಮಾಡ್ಬೋದು, ನಿಮಗೆ ಗೊತ್ತಿರಬೇಕು ಇದಕ್ಕೆ. ಮತ್ತು ಈ ಪ್ರಾನ್ಸ್ ಹಾಕಿ ಮಾಡಿದರೆ ತುಂಬ ಟೇಸ್ಟಿ ಆಯಿತಾ. ಹಾಗೆ ನಾನು ಇದರ ಸ್ಕಿನ್ನನ್ನು ತೆಗಿತಾ ಇದ್ದೇನೆ. ಈಸಿ ತೆಗಿಲಿಕ್ಕೆ, ಇದು ಒಂದೇ ನಿಮಿಷದಲ್ಲಿ ತೆಗಿಬೋದು. ಹಾಗೆ ಇದು ಫಟಾಫಟಾಗಿ ಒಂದು ಇದರ ಕರಿಯನ್ನು ಮಾಡಬೇಕು.
ಈಗ ಇದನ್ನು ಈ ರೀತಿ ಕಟ್ ಮಾಡುವ ಒಂದು ಕ್ಯೂಬ್ ಶೇಪಲ್ಲಿ ನೋಡಿ, ಫಾಸ್ಟ್ ಫಾಸ್ಟಾಗಿ ಈ ರೀತಿ ಕಟ್ ಮಾಡೋದು. ಮತ್ತು ಇದಕ್ಕೆ ವೆಲ್ಲೇರಿ ಅಂತ ಹೇಳ್ತಾರೆ, ಯಾಕೆಂದರೆ ನಾನು ಅಲ್ಲಿ ಸೂಪರ್ ಮಾರ್ಕೆಟಲ್ಲಿ ಅಲ್ಲಿ ಬೋರ್ಡ್ ಹಾಕ್ತಾರಲ್ಲ, ಬೋರ್ಡಲ್ಲಿ ಬರೆದಿಟ್ಟಿದ್ರು. ಹಾಗೆ ಇದಕ್ಕೆ ಇಂಗ್ಲೀಷಲ್ಲಿ ವೆಲ್ಲೇರಿ ಅಂತ ಹೇಳ್ತಾರೆ. ನೋಡಿ, ಈ ರೀತಿ ಸಣ್ಣ ಸಣ್ಣದು ಕಟ್ ಮಾಡಿದ್ದೇನೆ. ತುಂಬ ಸಣ್ಣದು ಬೇಡ, ಒಂದು ಮೀಡಿಯಮ್ ಸೈಜಲ್ಲಿ. ನೋಡಿ, ಒಂದೇ ನಿಮಿಷದಲ್ಲಿ ಕಟ್ಟಾಯ್ತು ಇದು. ಮತ್ತು ಇದರ ಕರಿ ಉಂಟಲ್ಲ, ಇದು ತುಂಬ ಟೈಪಲ್ಲಿ ಮಾಡ್ತಾರೆ, ಸುಕ್ಕ ಕೂಡ ಮಾಡ್ತಾರೆ, ಸಾಂಬಾರಿ ಕೂಡ ಹಾಕಿ ಮಾಡ್ತಾರೆ. ಈ ರೀತಿ ಈ ಮೀನು ಹಾಕಿ ಮಾಡಿದರೆ ತುಂಬ ಟೇಸ್ಟ್ ಆಯಿತಾ. ನೀವು ಮಾಡಿರಬೇಕು ಮನೆಯಲ್ಲಿ ಇದನ್ನು. ಕೆಲವರಿಗೆ ತುಂಬ ಮಂದಿಗೆ ಗೊತ್ತಿರ್ ಗೊತ್ತಿರುತ್ತೆ, ಯಾರಿಗೆ ಗೊತ್ತಿಲ್ಲ ಈ ವಿಡಿಯೋವನ್ನು ಕಂಟಿನ್ಯೂ ಆಗಿ ಸ್ಕಿಪ್ ಮಾಡದೆ ನೋಡಿ ಆಯಿತಾ. ನೋಡಿ, ಫಟಾಫಟಾಗಿ ಕಟ್ ಮಾಡಿ ಆಯಿತು. ಇದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕುವ. ನೋಡಿ, ಒಂದು ಕಪ್ಪಷ್ಟು ನೀರು ಹಾಕುವ ಇದಕ್ಕೆ. ಮತ್ತು ಇದನ್ನು ಬೇವಿಸ್ ಬೇಯಿಸಲಿಕ್ಕೆ ಇಡಬೇಕು. ಇಲ್ಲಿ ನೋಡಿ, ನಾನು ಪ್ರಾನ್ಸನ್ನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ, ಅದರ ಥ್ರೆಡ್ ಎಲ್ಲ ತೆಗೆದು. ನೋಡಿ, ಇದು ಲಾಸ್ಟಿಗೆ ಹಾಕಲಿಕ್ಕೆ ಆಯಿತಾ, ಮೊದಲು ಹಾಕ್ಬಾರ್ದು, ಯಾಕೆಂದರೆ ಇದು ಐದು ನಿಮಿಷದಲ್ಲಿ ಬೇಯ್ತದೆ ಅದಕ್ಕೆ. ಈಗ ಇದನ್ನು ಗ್ಯಾಸಲ್ಲಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಒಂದು ಒಂದು ಟೊಮೆಟೊ ಹಾಕುವ, ಮತ್ತೊಂದು ಅರ್ಧ ಈರುಳ್ಳಿ ಮತ್ತು ಒಂದು ಟೊಮೆಟೊವನ್ನು ಹಾಕಿ ಇದನ್ನು ಮುಚ್ಚಿಡುವ ಈ ಥರ. ಇಲ್ಲಿ ಮಸಾಲವನ್ನು ಗ್ರೈಂಡ್ ಮಾಡುವ. ಅದಕ್ಕೆ ಮ ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಇದಕ್ಕೆ ನೋಡಿ ಮುಕ್ಕಾಲು ಕಪ್ಪಷ್ಟು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಮತ್ತು ಒಂದು ಅರ್ಧ ಈರುಳ್ಳಿ, ಅರ್ಧವನ್ನು ಅದಕ್ಕೆ ಹಾಕಿದ್ದೇನೆ ಬೇಯಿಸುವಾಗ ಅರ್ಧ ಈರುಳ್ಳಿ ಹಾಕುವ. ಮತ್ತು ಸ್ವಲ್ಪ ನೋಡಿ ಬೆಳ್ಳುಳ್ಳಿ, ಒಂದು ಎರಡು ಮೂರು ತುಂಡು ಬೆಳ್ಳುಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ಹುಳಿ ಹಾಕಬೇಕು, ಜಾಸ್ತಿ ಹುಳಿ ಬೇಡ ಇದಕ್ಕೆ, ಯಾಕೆಂದರೆ ಇದು ಉಂಟಲ್ಲ, ಅದು ತರಕಾರಿ ಉಂಟಲ್ಲ, ಅದೊಂಥರ ಹುಳಿ ಥರನೇ, ಅದಕ್ಕೋಸ್ಕರ ಜಾಸ್ತಿ ಹುಳಿ ಹಾಕಬಾರ್ದು. ಇಷ್ಟು ಸ್ವಲ್ಪ ಹುಳಿ ಹಾಕಿದರೆ ಸಾಕು.
ಮತ್ತು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಅರಸಿನ ಹುಡಿ ಹಾಕಬೇಕು. ಒಂದು ಅರ್ಧ ಚಮಚದಷ್ಟು ಹಾಕುವ ಅರಸಿನ ಹುಡಿ. ಮತ್ತು ಇದು ನೋಡಿ, ಇದು ನಂದು ಚಿಲ್ಲಿ ಪೌಡರ್. ಇದು ಮನೆಯಲ್ಲೇ ಮಾಡಿದ್ದು ಚಿಲ್ಲಿ ಪೌಡರ್, ಹೋಮ್ ಮೇಡ್. ಇದರಲ್ಲಿ ಇದು ಎಲ್ಲ ಇದೆ, ಎಂತ ಗೊತ್ತಾ, ಜೀರಿಗೆ ಇದೆ, ಮತ್ತು ಕೊತ್ತಂಬರಿ, ಮತ್ತು ಕಾಳು ಮೆಣಸು ಎಲ್ಲ ಇದರಲ್ಲಿ ಇದೆ. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಚಮಚವನ್ನು ಇದನ್ನು ಹಾಕ್ತಾ ಇದ್ದೇನೆ. ನಿಮಗೆ ಬೇಕಾದರೆ ಒಂದು ಐದು ಆರು ಮೆಣಸು, ಮತ್ತು ಒಂದು ಒಂದು ಚಮಚದಷ್ಟು ಕೊತ್ತಂಬರಿ, ಮತ್ತು ಐದಾರು ಕಾಳು ಮೆಣಸು, ಮತ್ತು ಸ್ವಲ್ಪ ಜೀರಿಗೆ, ಅರ್ಧ ಚಮಚದಷ್ಟೆಲ್ಲ ಜೀರಿಗೆ ಹಾಕಬೇಕು ಇದಕ್ಕೆ. ನಾನು ಹಾಕ್ತಾ ಇಲ್ಲ, ಯಾಕೆಂದರೆ ಎಲ್ಲ ಮಿಕ್ಸ್ ಉಂಟಲ್ಲ ಇದರಲ್ಲಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಳ್ಳೆ ಮಾಡಿ ರುಬ್ಬಿ ತರುವ. ಈಗ ಇದನ್ನು ಓಪನ್ ಮಾಡಿ ತೆಗೆಯುವ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಒಂದು ಒಂದು ಚಮಚದಷ್ಟು ಹಾಕ್ತಾ ಇದ್ದೇನೆ. ಮತ್ತು ಇದನ್ನು ಸ್ವಲ್ಪ ಮಿಕ್ಸ್ ಮಾಡುವ, ಯಾಕೆಂದರೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿದ ಮೇಲೆ ನಾನು ಮಿಕ್ಸ್ ಮಾಡಿರಲಿಲ್ಲ. ನೋಡಿ, ಈಗ ಸರಿಯಾಗಿ ಮಿಕ್ಸ್ ಮಾಡುವ. ಮತ್ತು ಇದನ್ನು ಸ್ವಲ್ಪ ಬೇಯಲಿ ಒಳ್ಳೆಯದು, ಮುಚ್ಚಿಡುವ ಇದನ್ನು. ನೋಡಿ, ಇದು ಒಳ್ಳೆ ಕುಕ್ ಆಗಿದೆ. ಇದಕ್ಕೆ ಗ್ರೈಂಡ್ ಮಾಡಿಟ್ಟ ಮಸಾಲವನ್ನು ಹಾಕುವ. ನೋಡಿ, ಒಳ್ಳೆ ರುಬ್ಬಿ ತಂದಿದ್ದೇನೆ, ಇದನ್ನು ಹಾಕಿ ಬಿಡುವ. ಇದಕ್ಕೆ ಸ್ವಲ್ಪ ನೀರು ಹಾಕ್ತೇನೆ. ಈಗ ಸ್ವಲ್ಪ ನೀರನ್ನು ಹಾಕುವ ಇದಕ್ಕೆ. ನಂದು ರೈಸ್ ಕೂಡ ಕುಕ್ಕರಲ್ಲಿ ಬೇಯ್ತಾ ಉಂಟು. ನೋಡಿ, ಸ್ವಲ್ಪ ತೆಳುವಾದರೆ ಟೆನ್ಷನ್ ಮಾಡಬೇಕಂತ ಇಲ್ಲ, ಯಾಕೆಂದರೆ ಇದು ಮಣ್ಣಿನ ಪಾತ್ರೆಯಲ್ಲಿ ಉಂಟಲ್ಲ. ಒಂದು ನಿಮಿಷ ಗ್ಯಾಸ್ ಬಂದ್ ಮಾಡ್ತೇನೆ. ಮಣ್ಣಿನ ಪಾತ್ರೆಯಲ್ಲಿ ಉಂಟಲ್ಲ, ಇದು ತುಂಬ ದಪ್ಪ ಆಗ್ತದೆ. ಒಂದು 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 ಗಂಟೆ ಆದಮೇಲೆ ಪುನಃ ಇದು ದಪ್ಪ ಆಗ್ತದೆ, ಯಾಕೆಂದರೆ ಇದು ಬೇಯ್ತಾ ಇರ್ತದಲ್ಲ, ಅದಕ್ಕೋಸ್ಕರ. ಅದಕ್ಕೆ ಟೆನ್ಷನ್ ಮಾಡಬೇಕಂತ ಇಲ್ಲ, ಇದು ಸ್ವಲ್ಪ ತೆಳುವಾದರೂ ಕೂಡ. ನೋಡಿ, ಸರಿಯಾಗಿದೆ ಇದು. ಇದು ಒಂದು ಬಾಯ್ಲ್ ಬರಲಿ. ಗ್ಯಾಸನ್ನು ಸ್ವಲ್ಪ ಮೀಡಿಯಮಲ್ಲಿ ಇಟ್ಟು ಬಂದ್ ಮಾಡಿಡುವ. ಈಗ ಇದನ್ನು ಚೆಕ್ ಮಾಡುವ. ಸ್ವಲ್ಪ ಬಾಯ್ಲ್ ಬರ್ತಾ ಉಂಟು. ಉಪ್ಪು ಎಲ್ಲ ಸರಿಯಾಗಿದೆ ಅಂತ ಸ್ವಲ್ಪ ನೋಡುವ. ಈಗ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕುವ. ನಿಮಗೆ ಉಪ್ಪು ಎಲ್ಲ ನೋಡಿ ಹಾಕಬೇಕು, ಸರಿಯಾಗಿದೆ ಇಲ್ವಾ ಅಂತ. ಇದು ಹೀಗೇನೂ ತಿನ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ ಆಯಿತಾ. ಇದು ಕರಿ ಉಂಟಲ್ಲ, ಒಳ್ಳೆ ಟೇಸ್ಟ್. ಇದಕ್ಕೂ ಇದು ಕೂಡ ರೈಸ್ ಜೊತೆ ತಿನ್ಬೋದು. ಮತ್ತು ಇಲ್ಲದಿದ್ದರೆ ನಿಮಗೆ ನೋಡಿ, ಇದು ಪ್ರಾನ್ಸ್ ಹಾಕಿದರೆ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಇದರಲ್ಲಿ ಒಂದು ಅರ್ಧ ಕಿಲೋ ಪ್ರಾನ್ಸ್ ಉಂಟು. ಇದನ್ನು ಹಾಕಿ ಇದು ಲಾಸ್ಟಿಗೆ ಬಾಯ್ಲ್ ಬಂದ ಮೇಲೆ ಹಾಕೋದು, ಯಾಕೆಂದರೆ ಇದೊಂದು ಎರಡು ನಿಮಿಷದಲ್ಲಿ ಬೇಯ್ತದೆ ಇದು. ಮತ್ತು ಇದು ಹಾಕಿದ ಮೇಲೆ ಇದರ ಟೇಸ್ಟೇ ಬೇರೆ ಆಯಿತಾ, ತುಂಬ ಟೇಸ್ಟಿ ಆಗುತ್ತೆ. ಈಗ ಹಾಕಿ ಬಿಡುವ.
ಸ್ವಲ್ಪ ಮಿಕ್ಸ್ ಮಾಡುವ. ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ರೆಸಿಪಿ. ನೀವೊಮ್ಮೆ ಟ್ರೈ ಮಾಡಿ. ತುಂಬ ಮಂದಿಗೆ ಗೊತ್ತಿದೆ ಇದು ರೆಸಿಪಿ, ಆದರೂ ಯಾರಿಗೆ ಗೊತ್ತಿಲ್ಲ ಅವರಿಗೆ ನಾನು ಹಾಕ್ತಾ ಇದ್ದೀನಿ ವಿಡಿಯೋವನ್ನು. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಫಸ್ಟ್ ಟೈಮ್ ಯಾರು ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿ. ನನಗೆ ತುಂಬ ಸಪೋರ್ಟ್ ಆದಾಗ ಅಂದರೆ ಸಪೋರ್ಟ್ ಸಿಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ. ಮತ್ತು ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿದರೆ ನನಗೆ ತುಂಬ ಸಪೋರ್ಟ್ ಆಗುತ್ತೆ. ಹಾಗೆ ಈಗ ಇದು ಒಂದು ಬಾಯ್ಲ್ ಬರಲಿ. ಇಲ್ಲಿ ನಾನು ಗ್ಯಾಸನ್ನು ಬಂದ್ ಮಾಡಿ ಇಟ್ಟಿದ್ದೇನೆ ನೋಡಿ. ಪ್ರಾನ್ಸ್ ಹಾಕಿದ ಮೇಲೆ ಗ್ಯಾಸ್ ಬಂದ್ ಮಾಡಿದರೆ ಆಯಿತು. ಯಾಕೆಂದರೆ ನಿಮಗೆ ಗೊತ್ತುಂಟಲ್ಲ, ಈ ಮಣ್ಣಿನ ಪಾತ್ರೆಯ ಇದೇ ಕಮಾಲು. ಅಂದರೆ ಇದು ಗ್ಯಾಸ್ ಬಂದ್ ಮಾಡಿದ ಮೇಲೂ ನೋಡಿ ಒಳ್ಳೆ ಬಾಯ್ಲ್ ಆಗ್ತಾ ಉಂಟು. ಹಾಗೆ ಒಳ್ಳೆ ಪಾತ್ರೆ ಮಾತ್ರ, ಇದರಲ್ಲಿ ಮಾಡಿದರೆ ಮಾತ್ರ ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ರೀತಿಯ ಮಣ್ಣಿನ ಪಾತ್ರೆಯಲ್ಲಿ. ಮತ್ತು ಈ ಕರಿಯ ಮುಂದೆ ನಿಮಗೆ ಮಟನ್ ಕರಿ ಬೇಡ, ಚಿಕನ್ ಕರಿ ಬೇಡ, ಬಿರಿಯಾನಿ ಯಾವುದೂ ಬೇಡ. ಇದು ಅಂದರೆ ಅಷ್ಟು ಟೇಸ್ಟಿ ಇದು. ಚಿಕನ್ ಗ್ರೇ ಸಾರಿ ಇದು ಪ್ರಾನ್ಸ್ ಇದ್ದು ಕರಿ ಉಂಟಲ್ಲ, ಈ ತರಕಾರಿ ಹಾಕಿದರೆ ತುಂಬ ಟೇಸ್ಟ್ ಆಯಿತಾ. ಅದಕ್ಕೆ ಇದರ ಮುಂದೆ ಯಾವ ಒಳ್ಳೆ ಒಳ್ಳೆ ನೀವು ರೆಸಿಪಿ ತಂದಿಟ್ಟರೂ ಬೇಡ, ಅಷ್ಟು ಟೇಸ್ಟ್ ಇದು. ಈಗ ಇದಕ್ಕೆ ತಡ್ಕ ಕೊಡುವ ನೋಡಿ, ಈ ರೀತಿ ತಡ್ಕ ಕೊಡುವ. ಇದಕ್ಕೆ ನಾನು ಈರುಳ್ಳಿ ಮಾತ್ರ ಹಾಕಿದ್ದೇನೆ, ಒಂದು ಅರ್ಧ ಈರುಳ್ಳಿ ಮತ್ತು ತೆಂಗಿನ ಎಣ್ಣೆ ತೆಂಗಿನ ಎಣ್ಣೆ ಮತ್ತು ಈರುಳ್ಳಿ ಹಾಕಿ ಹೀಗೆ ತಡ್ಕ ಕೊಟ್ಟರೆ ನೀವು ನೋಡ್ಬೋದು ಎಷ್ಟು ಟೇಸ್ಟಿಯಾದ ಕರಿ ರೆಡಿಯಾಗಿದೆ. ಇನ್ನು ಬಿಸಿ ಬಿಸಿ ಅನ್ನದ ಜೊತೆ ಊಟ ಮಾಡಿದರೆ ಆಹಾ ಎಷ್ಟು ರುಚಿ ಗೊತ್ತಾ. ಇದರಲ್ಲಿ ಸ್ವಲ್ಪ ಈರುಳ್ಳಿ ಉಂಟು, ಇದನ್ನು ಹಾಕಿ ನೋಡಿ. ನಿಮಗೆ ನನ್ನ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, take care.